ರೇಣುಕಾದಿ ಆಚಾರ್ಯರನ್ನು, ಜಗದ್ಗುರು ವಿಶ್ವಗುರು ಬಸವಣ್ಣನವರನ್ನು ನನ್ನ ಹೃದಯ ಮಂದಿರದಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಬರುವ ಜುಲೈ ಇಪ್ಪತ್ತೊಂದನೇ ತಾರೀಕೇನು ಮತದಾನ ನಡೆಯಲಿದೆ. ಅದರ ಪ್ರಯುಕ್ತ ಇವತ್ತು ನನ್ನ ಜೊತೆ ಮೂವತ್ತು ಜನ ಇವತ್ತು ಪ್ಯಾನಲ್ ಮುಖಾಂತರ ನಾಮಾಂಕನ ಸಲ್ಲಿಸುವಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಸುಮಾರು ಮೂರು ಸಾವಿರಕ್ಕಿಂತ ಜನ ಮತದಾರರು ಪಾಲ್ಗೊಂಡು ಇವತ್ತು ನಮ್ಮ ಪ್ಯಾನಲ್ಗೆ ಬೆಂಬಲ ಸೂಚಿಸಿ ಇವತ್ತು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾ ಘಟಕದಲ್ಲಿ ಆರು ಸಾವಿರದ ಆರುನೂರ ಎಪ್ಪತ್ತ್ಮೂರು ಜನ ಮತದಾರರಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಕಲಬುರಗಿಯಲ್ಲೇ ನಗರದಲ್ಲೇ ಸುಮಾರು ನಾಲ್ಕು ಸಾವಿರಕ್ಕಿಂತ ಹೆಚ್ಚಿನ ಜನ ಮತದಾರರಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಮಾಡಿದಂಥ ಐದು ವರ್ಷದಲ್ಲಿ ಸಮಾಜಕ್ಕೆ ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸಿದ ಪ್ರಯುಕ್ತ ಇವತ್ತು ಮತ್ತೊಮ್ಮೆ ನಾವು ಚುನಾವಣೆ ಸ್ಪರ್ಧಿಸಬೇಕಂತ ನಮ್ಮ ಸಮಾಜದ ಪೂಜ್ಯರು, ಗಣ್ಯರು ಮತ್ತು ರಾಜಕೀಯ ಧುರೀಣರು ಮತ್ತು ಯುವ ಮಿತ್ರರು ಇವತ್ತು ಸೇರಿ ಮತ್ತೊಮ್ಮೆ ಚುನಾವಣೆ ಕಾರ್ಯದಲ್ಲಿ ಇರಬೇಕು, ಸಮಾಜ ಸೇವೆ ತಮ್ಮದು ಇನ್ನೂ ಆಗಬೇಕು. ಇನ್ನೂ ಇವ ಇವತ್ತು ತಮಗೆಲ್ಲರಿಗೂ ತಿಳಿದಂತೆ ಇವತ್ತು ಸಮಾಜದ ಬಡ ವಿದ್ಯಾರ್ಥಿಗಳಿಗೆ, ಇವತ್ತು ಗ್ರಾಮೀಣ ಪ್ರದೇಶದಲ್ಲಿದ್ದಂಥ ವಿದ್ಯಾರ್ಥಿಗಳಿಗೆ ಇವತ್ತು ಉಚಿತವಾಗಿ ಹಾಸ್ಟೆಲ್ ವ್ಯವಸ್ಥೆ ಮತ್ತು ಅವರಿಗೆ ಊಟದ ವ್ಯವಸ್ಥೆ ಮಾಡುವ ಒಂದು ನಿಟ್ಟಿನಲ್ಲಿ ಇವತ್ತು ಏನು ನಾವು ಕನಸು ಕಂಡಿದ್ದೀವಿ, ಇವತ್ತು ಎಲ್ಲ ಸಮಾಜ ಮುಖಂಡರ ಒಂದು ನೇತೃತ್ವದಲ್ಲಿ, ರಾಜಕೀಯ ಧುರೀಣರ ಒಂದು ನೇತೃತ್ವದಲ್ಲಿ ಇವತ್ತು ಅದು ಆಗಲಿಕ್ಕೆ ಸಾಧ್ಯ ಆಗಿದೆ. ಅದೇ ರೀತಿಯಲ್ಲಿ ಇವತ್ತು ಚುನಾವಣೆಗೆ ಈ ಚುನಾವಣೆಯಲ್ಲಿ ಏನು ಮತದಾರರಾಗಿದೆ ಅವರು ಕೂಡ ಏನು ತಾವು ಮೆಂಬರ್ಶಿಪ್ ಆಗಿದಂಥ ದುಡ್ಡು ಕೂಡ ಇದರಲ್ಲಿ ಸೇವೆ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನಾನು ಕಲಬುರಗಿ ವೀರಶೈವ ಲಿಂಗಾಯತ ಮತದಾರರಿಗೆ ಅನಂತ ಅನಂತ ಕೃತಜ್ಞತೆ ಸಲ್ಲಿಸ್ತೀನಿ. ತಮ್ಮ ಇವತ್ತು ಏನು ಅಲ್ಪ ಸೇವೆ ಕೊಡುಗೆಯಲ್ಲಿಂತನೂ ಇವತ್ತು ಹಾಸ್ಟೆಲ್ ನಿರ್ಮಾಣಕ್ಕೆ ಅವಕಾಶ ಆಗ್ಯದ. ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಗುರಿ ಸಮಾಜದಲ್ಲಿಂದ ಇದ್ದಂಥ ಬಡ ವಿದ್ಯಾರ್ಥಿಗಳಿಗೆ ಇವತ್ತು ವಿದ್ಯಾರ್ಥಿಗಳಿಗೆ ಐದುನೂರು ವಿದ್ಯಾರ್ಥಿಗಳಿಗೆ ಒಂದು ಹಾಸ್ಟೆಲ್ ಮಾಡುವ ಒಂದು ಕೆಲಸ ನಾವೆಲ್ಲ ಇವತ್ತು ನಮ್ಮ ಜೊತೆ ಯುವ ಸೋದರಿಗಳಿದ್ದಾರೆ, ಯುವ ಸೋದರರಿದ್ದಾರೆ, ಎಲ್ಲರೂ ಸೇರಿ ಇವತ್ತು ಒಂದು ಹುಮ್ಮಸ್ಸಿನಿಂದ ಸಮಾಜ ಕಟ್ಟುವಂಥ ಒಂದು ಕೆಲಸದಲ್ಲಿ ಇವತ್ತು ಅವರು ಕೂಡ ತೊಡಗಿಸಿ ಇವತ್ತು ಚುನಾವಣೆ ಮುಖಾಂತರ ಇವತ್ತು ಅವರು ಕೂಡ ಇದರಲ್ಲಿ ಕಣದಲ್ಲಿ ಇದ್ದು ಜಯಬೇರಿ ಆಗ್ತಾರಂತ ಈ ಸಂದರ್ಭದಲ್ಲಿ ಇವತ್ತು ನನ್ನ ನಮ್ಮ ಪ್ಯಾನಲ್ಗೆ ಸಂಪೂರ್ಣ ಬೆಂಬಲ ಸೂಚಿಸಲಿಕ್ಕೆ ಇವತ್ತು ಸಮಾಜದ ಎಲ್ಲ ಮತದಾರ ಬಾಂಧವರು ಮತ್ತು ಮುಖಂಡರು ಬಂದಿದ್ದಾರೆ. ಅವರಿಗೆ ನಿಮ್ಮ ಮುಖಾಂತರ ನಾನು ಧನ್ಯವಾದ ಹೇಳಕ್ಕೆ ಇಚ್ಛೆಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಬರುವ ಜುಲೈ ಇಪ್ಪತ್ತೊಂದನೇ ತಾರೀಕು ನಮ್ದು ಅಖಿಲ ಭಾರತೀಯ ವೀರಶೈವ ಲಿಂಗಾಯತ ಮಹಾಸಭಾದ ಚುನಾವಣೆ ಇದೆ. ಇದು ಮೊಟ್ಟ ಮೊದಲನೇ ಬಾರಿ ಚುನಾವಣೆ ಆಗ್ತಾ ಇದೆ. ನಾವೆಲ್ಲರೂ ಐದು ವರ್ಷ ಶರಣು ಮೋದಿಜಿ ಅವರ ಅಧ್ಯಕ್ಷತ ಅಧ್ಯಕ್ಷ ಆಗಿದ್ರು. ಅವರ ನೇತೃತ್ವದಲ್ಲಿ ನಮ್ದೊಂದು ಟೀಮ್ ಇತ್ತು. ಸೊ ಕೋವಿಡ್ ಆಗಲಿ, ಫ್ಲಡ್ಸ್ ಆಗಲಿ, ಆಮೇಲೆ ಮೊಟ್ಟ ಮೊದಲನೇ ಬಾರಿ ನಾರ್ತ್ ಕರ್ನಾಟಕದಲ್ಲಿ ನಾವು ವಿದ್ಯಾರ್ಥಿನಿಯರ ಹಾಸ್ಟೆಲನ್ನು ಕಟ್ಟಿದ್ದೀವಿ. ಸುಮಾರು ನೂರ ಮೂವತ್ತು ವಿದ್ಯಾರ್ಥಿನಿಯರಿಗೆ ಅಲ್ಲಿ ನಾವು ಉಚಿತವಾಗಿ ಇರುವ ವ್ಯವಸ್ಥೆ ಮತ್ತು ಊಟದ ವ್ಯವಸ್ಥೆ ವಿತ್ ಸೆಕ್ಯೂರಿಟಿ ಮಾಡಿಕೊಡ್ತಾ ಇದ್ದೀವಿ. ಅಕ್ಕಪಕ್ಕದಲ್ಲಿರೋ ಹಳ್ಳಿ ಊರುಗಳ ವಿದ್ಯಾರ್ಥಿನಿಯರು, ಬಡ ವಿದ್ಯಾರ್ಥಿನಿಯರು, who are meritorious students, ಅವರಿಗೆ ಬಹಳ ಅನಾನುಕೂಲ ಆಗುತ್ತೆ ಇಲ್ಲಿ ಬಂದು ಸಿಟಿಯಲ್ಲಿ ಇರಬೇಕು ಅಂತ ಅಂದ್ರೆ. ಸೊ ಅವರಿಗೆ ಇದೊಂದು ಮಾಡೋದ್ರಿಂದ ಬಹಳ ಅವ್ರ ವಿದ್ಯಾರ್ಥಿನಿಯರ.